ಸುಲ್ತಾನ್ ಗೋಲ್ಡನ್ ಡೈಮಂಡ್'ನಲ್ಲಿ ವಿಶ್ವ ವಜ್ರ ಪ್ರದರ್ಶನ ಉದ್ಘಾಟನೆ. ದಕ್ಷಿಣ ಭಾರತದ ಅತ್ಯಂತ ನಿರೀಕ್ಷಿತ ವಜ್ರಾಭರಣ ಪ್ರದರ್ಶನ. ಹೌದು, ಹುಬ್ಬಳ್ಳಿಯ ಕೊಪ್ಪಿಕರ ರಸ್ತೆಯಲ್ಲಿರುವ ಸುಲ್ತಾನ್ ಡೈಮಂಡ್ ಅಂಡ್ ಗೋಲ್ಡ್ನಲ್ಲಿ ವಿಶ್ವ ವಜ್ರ ಪ್ರದರ್ಶನ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅದ್ಧೂರಿಯಾಗಿ ಚಾಲನೆ ದೊರೆತಿದೆ.
Help the M C along with our dignitaries to join. You can hold. Other dignitaries can hold the ribbon. Can we have the count three, two, one, and it's done.
ಕಾಮಿಯಾಕೋ ಗುಂಪಿನ ಯುವವಜ್ರ ಹೆಸರಿನಲ್ಲಿ ಇದೀಗ ವಜ್ರ ಪ್ರದರ್ಶನ ನಮ್ಮ ಹುಬ್ಬಳ್ಳಿ ನಗರದಲ್ಲಿ ಅದ್ಧೂರಿ ಶುಭಾರಂಭ ಕಂಡಿದೆ. ನವೆಂಬರ್ ಹದಿನಾಲ್ಕರಿಂದ ಮೂವತ್ತರ ನವೆಂಬರ್ ತನಕ ನಡೆಯಲಿರುವ ಈ ವಿಶೇಷ ಪ್ರದರ್ಶನವನ್ನು ನಗರದ ಪ್ರಮುಖ ಉದ್ಯಮಿಗಳು ಉದ್ಘಾಟಿಸಿದರು. ಇನ್ನು ಉದ್ಘಾಟನೆಯೊಂದಿಗೆ ಈ ವರ್ಷದ ವಜ್ರಾಭರಣ ಪ್ರದರ್ಶನಕ್ಕೆ ಅಧಿಕೃತ ಚಾಲನೆ ದೊರಕಿತು. ಸುಲ್ತಾನ್ ಡೈಮಂಡ್ಸ್ ಅಂಡ್ ಗೋಲ್ಡ್ ಆಯೋಜಿಸಿರುವ ಈ ರಾಜ್ಯ ಮಟ್ಟದ ವಜ್ರ ಪ್ರದರ್ಶನವು ವಜ್ರಾಭರಣ ಪ್ರೇಮಿಗಳಿಗಾಗಿ ವಿಶಿಷ್ಟ ವೇದಿಕೆಯಾಗಿದೆ.
Sir, what is your favorite number? Five or three? Numerology, Vastu. Five? Okay, we'll start with the count of five, four, one. Here we go. Wow! The beauty and the collection is from Middle East Collection. G C C, Gulf Country Council. You can see the design. What a way to do it.
ದೇಶದ ವಿವಿಧ ಪ್ರದೇಶಗಳಿಂದ ಆಯ್ಕೆ ಮಾಡಿದ ಮನಮೋಹಕ ವಜ್ರಾಭರಣ ಸಂಕಲನ ಇಲ್ಲಿ ಲಭ್ಯ. ಸ್ಥಳ: Shri Padma mall, near V two Victoria Road, Koppikar Road, Hubballi. ಈ ಪ್ರದರ್ಶನದ ಮುಖ್ಯ ಆಕರ್ಷಣೆ ಅಂದರೆ ಡೈಮಂಡ್ ಆಭರಣಗಳ ಮೇಲೆ ಇಪ್ಪತ್ತು ಪರ್ಸೆಂಟ್ ತನಕ ವಿಶೇಷ ಕಡಿತ. ವಿವಾಹ, ವಿಶೇಷ ಕಾರ್ಯಕ್ರಮಗಳು ಅಥವಾ ಪ್ರೀತಿ ಪಾತ್ರರಿಗೆ ನೀಡುವ ಉಡುಗೊರೆಗಳು. ಅತ್ಯಾಧುನಿಕ ವಿನ್ಯಾಸಗಳಿಂದ ಹಿಡಿದು ಕ್ಲಾಸಿಕ್ ಸಂಗ್ರಹದ ತನಕ ಯುವವಜ್ರ ಕಾಮಿಯಾಕೋ ಬ್ರ್ಯಾಂಡ್ನ ಶ್ರೇಷ್ಠ ಅಭಿರುಚಿಯನ್ನು ಇಲ್ಲಿ ಕಾಣಬಹುದು. ಹದಿನಾಲ್ಕರಿಂದ ಮೂವತ್ತು ನವೆಂಬರ್ ತನಕ ನಡೆಯುವ South Indian's premier diamond jewellery ಎಕ್ಸಿಬಿಷನ್ಗೆ ನಿಮ್ಮನ್ನು ಆತ್ಮೀಯವಾಗಿ ಆಹ್ವಾನಿಸುತ್ತೇವೆ. ಸುಲ್ತಾನ್ ಡೈಮಂಡ್ಸ್ ಆ್ಯಂಡ್ ಗೋಲ್ಡ್, ನಂಬಿಕೆಗೆ ಹೊಸ ಬೆಳಕು, ಸೌಂದರ್ಯಕ್ಕೆ ಹೊಸ ಅರ್ಥ ಅಂತ ಹೇಳಬಹುದು. ಕ್ಯಾಮ್ರಾಮನ್ ನಿಂಗಯ್ಯ ಜೊತೆ ಶಶಿಕಾಂತ್, Universal News, ಹುಬ್ಬಳ್ಳಿ.